ನಮಸ್ಕಾರ ಸ್ನೇಹಿತರೆ, ನೋಡಿ ಇವತ್ತು ಬಂದಿರುವಂಥ ಜಾಗ 5 ಎಕರೆ ಜಾಗ. ಇದು 20 ಅಡಿ ರಸ್ತೆ ಇದೆ. ಈ ರಸ್ತೆ ಎರಡು ಕಡೆ ರಸ್ತೆ ಇದೆ. ಈ ಜಮೀನಿಗೆ ಏನು ಕಲ್ಲು ನೆಟ್ಟಿದಾರೋ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಇದು ಬೆಂಗಳೂರಿಂದ 170 ಕಿಲೋಮೀಟ್ರು, ಮೈಸೂರಿಂದ 100 ಕಿಲೋಮೀಟ್ರ್ ಆಗುತ್ತೆ. ತುಂಬ ಚೆನ್ನಾಗಿದೆ ಜಾಗ. ಎರಡು ಬೋರು, ಒಂದು ಮಿಷಿನ್ ಮನೆ, ಹೆಬ್ಬೇವು ಎಲ್ಲ ಹಾಕಿದ್ದಾರೆ. 5 ಎಕರೆ ಒಂದೇ ಬೌಂಡ್ರಿ. ಈ ವಿಲೇಜಿಂದ 1 ಕಿಲೋಮೀಟ್ರು, ಈ ಥರ ತಾರ್ ರೋಡಿಂದ 1 ಕಿಲೋಮೀಟ್ರ್ ಬರಬೇಕು. ಹಿಂಗೆ 1 ಕಿಲೋಮೀಟ್ರ್ ರೋಡು, ಎರಡು ಕಡೆ ರಸ್ತೆ ಇದೆ. ಇನ್ನೊಂದು ಕಡೆ ರಸ್ತೆನೂ ತೋರಿಸ್ತೀವಿ. ಮಾತ್ರ ರೆಡ್ಡು ಸಾಯಲು, ತುಂಬ ಚೆನ್ನಾಗಿದೆ ಜಮೀನು, 5 ಎಕರೆ. ನೋಡಿ ಇವಾಗ ಹೆಬ್ಬೇವು ಮರ ಇಲ್ಲಿ ಸ್ಟಾರ್ಟ್ ಮಾಡಿದ್ರೆ ಜಾಗ ನಿಂತಿರಲ್ಲ, ಒಂದೇ ಫ್ಲ್ಯಾಟು, ತುಂಬ ಚೆನ್ನಾಗಿದೆ. ನೋಡಿ ಇಲ್ಲಿಂದ ಏನು ಜೋಳ ಹಾಕಿದಾರೋ ಆ ಸ್ಟ್ರೈಟು ಅಲ್ಲಿ ತನಕನೂ ಅಂದರೆ ಬೌಂಡ್ರಿ. ನೋಡಿ ಹೆಬ್ಬೆ ಮರಗಳು ಏನು ಹಾಕಿದಾರೋ ಆ ಟ್ಯಾಂಕು ಅಲ್ಲಿ ಆ ಮೂಲೆ ತನಕನೂ ಸೇರುತ್ತೆ. ತುಂಬ ಚೆನ್ನಾಗಿದೆ ಜಾಗ. ಇವರು ಫೈನಲ್ 20 ಲಕ್ಷ ಹೇಳ್ತಾಯಿದ್ದಾರೆ ಎಕರೆಗೆ, 20 ಲ್ಯಾಕ್ಸು. ಬೋರ್ ಇದೆ, ರೆಡ್ಡು ಮಣ್ಣು, ಹೆಬ್ಬೆ ಮರಗಳೆಲ್ಲ ಹಾಕಿದ್ದಾರೆ. ಅಲ್ಲಿ ತೆಂಗು ಗಿಂಗು ಮರನೂ ಹಾಕಿದ್ದಾರೆ. ತೆಂಗಿನ ಮರ ಎಷ್ಟಿದಾವಣ್ಣ?
ಅಣ್ಣ, ಅವ ನೀರು ಬಿಟ್ಟಿಲ್ಲ, ಒಂದು 20-30 ಇರಬೇಕು, ಒಂದು 20 ನೋಡಿ.
ಒಂದು 20-30 ತೆಂಗಿನ ಮರನೂ ಇದ್ದಾವೆ.
ಹಾಂ, ಎಲ್ಲ ಹಣ್ಣಿನ ಗಿಡ ಎಲ್ಲ ಹಾಕಿರ್ಬೇಕು ಹೊಂಟೈತೆ.
ನೋಡಿ ಫೆನ್ಸ್ ಕಲ್ಲೆಲ್ಲ ಸುತ್ತ ಬೌಂಡ್ರಿ ಮಾಡೋಕ್ಕೆ ಕಲ್ಲು ತಂದು ಹಾಕಿದ್ದಾರೆ.
15 ಲಕ್ಷ ಇದೆ.
ತುಂಬ ಚೆನ್ನಾಗಿದೆ. ಆಮೇಲೆ ಲೋ ಪ್ರೈಸು, ಈ ಪ್ರೈಸಲ್ಲಿ ಎಲ್ಲೂ ಸಿಗಲ್ಲ. ಬೋರ್ ಹಾಕಿರೋವು ತುಂಬ ಲೋ ಪ್ರೈಸಲ್ಲಿ ಐತೆ. ಬೋರ್ ಎಷ್ಟಿದಾವಣ್ಣ? ಅಣ್ಣ ಬೋರ್ ಎಷ್ಟಿದಾವ? ಒಂದು ಓಪನ್ ಬಾವಿ ಇದೆ, ಒಂದು ಬೋರ್ ಇದೆ. ನೋಡಿ ಸುತ್ತ ತೋಟಗಳೇನೆ, ತೇಗ ತೆಂಗ ಒಳ್ಳೆ ಮರಗಳು ಹಾಕೊಂಡವ್ರೆ. ಚೆನ್ನಾಗಿದೆ ಜಾಗ. ನೋಡಿ ಆ ಕಡೆಯಿಂದ ರಸ್ತೆ, ಇಲ್ಲಿ ಓಡಾಡ್ತಾ ರಸ್ತೆ ಇಲ್ಲ, ಜಮೀನೇನೆ, ಅಲ್ಲಿ ಮನೆಗಳಿದೆ. ಆ ಕಡೆಯಿಂದನೂ ರಸ್ತೆ ಇದೆ, ತೋರಿಸ್ತೀನಿ. ಇನ್ನೊಂದು ರೋಡ್ ಯಾವ ಕಡೆ ಬಂದಣ್ಣ? ಹಿಂಗೊಂದು 2 ಕಿಲೋಮೀಟ್ರ್ ಹೋದರೆ ತಾರ್ ರೋಡು. ತುಂಬ ಚೆನ್ನಾಗಿದೆ, ಎಲ್ಲ ಮರಗಳೇನೆ. ಜಾಗ ತುಂಬ ರೆಡ್ ಸಾಯಲ್ಲ ಚೆನ್ನಾಗಿದೆ. ಅಕ್ಕಪಕ್ಕ ತೋಟ ನೋಡಿ, ಜೋಳ ಎಲ್ಲ ಬೆಳೆದಿದ್ದಾರೆ. ಟೀಕ್ ಮರಗಳು ನೋಡಿ, ಅಲ್ಲಲ್ಲಿ ಮನೆಗಳು ಇದೆ.